ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಸ್ಕೂಲ್ ಆಫ್ ಡೇ ಇದೆ, ಆದರೂ ಕೂಡ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ನೈಟ್ ಎಲ್ಲ ಗಿಡಗಳಿಗೆ ನೀರು ಹಾಕಿತ್ತು, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಏನಪ್ಪ ಅಂದರೆ ಬೆಳಗ್ಗೆ ಎಷ್ಟು ಬೇಗ ಹೇಳ್ತೀವೋ ಮಾರ್ನಿಂಗ್ ನಮ್ಮದು ಅಷ್ಟು ಬೇಗ ಕೆಲಸ ಮುಗ್ದೋಗ್ಬಿಡುತ್ತೆ. ಲೇಟಾಗಿ ಎದ್ಬಿಟ್ರೆ ಸಾಯಂಕಾಲದವರೆಗೂ ಕೆಲಸ ಆಗ್ತಾನೇ ಇರುತ್ತೆ, ಮಾಡ್ತಾನೇ ಇರಬೇಕು. ಸೊ ಹಾಗಾಗಿ ಕೆಲವೊಂದು ಸರಿ ಲೇಟಾಗಿ ಎದ್ದಾಗ ನನಗೆ ಹಂಗೆ ಅನ್ನಿಸ್ತಾ ಇರುತ್ತೆ, ಬೇಗ ಎದ್ದು ಇಷ್ಟೊತ್ತಿಗೆ ಮುಗಿಸ್ಕೊಂಬಿಟ್ಟಿದ್ರೆ ಕೆಲಸನೇ ಆಗೋಗಿರೋದಲ್ಲ ಅಂತ ಹೇಳಿ. ಹಾಗಾಗಿ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಕೆಲಸಗಳನ್ನು ಮುಗಿಸ್ಕೊಳ್ತೀನಿ, ನಮಗೆ ಟೈಮ್ ಫ್ರೀ ಸಿಗುತ್ತೆ ಅಂತ ಹೇಳಿ ಅಷ್ಟೇ. ಇನ್ನು ನೀರು ಹಾಕಿದಾಗಂತೂ ಕೆಳಗಡೆ ಎಲ್ಲ ನೀರು ಹೋಗಿರುತ್ತೆ, ಪ್ರತಿಯೊಂದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೇಕು. 1-1.5 ಗಂಟೆ ಆಗುತ್ತೆ ನನಗೆ. ಹಾಗಾಗಿನೇ ನಾನು ಬೇಗ ಹೇಳ್ತೀನಿ. ಎಲ್ಲ ಕ್ಲೀನಾಗಿರಬೇಕು ಅಂದರೆ ಖಂಡಿತ ಅದಕ್ಕೆ ನಾವು ಟೈಮ್ ಕೊಡಲೇಬೇಕು. ಆ ಥರ ಕೆಲಸಗಳಿದ್ದಾಗ ನಿದ್ದೆ ಕೂಡ ಬರಲ್ಲ. ನೈಟ್ ಬೇಗ ಮಲ್ಕೊಂಡ್ಬಿಟ್ಟಿರ್ತೀವಿ 9, 9:30ಗೆಲ್ಲ. ಹಾಗಾಗಿ ಬೆಳಗ್ಗೆ ಹೇಳೋದಕ್ಕೂ ಕೂಡ ನಮಗೆ ಈಸಿ ಆಗುತ್ತೆ. ಮೊದಲು ಸ್ಕೂಲ್ ಇರ್ತಾ ಇರಲಿಲ್ಲ, ಮಕ್ಕಳು ಕೂಡ ಭಾಳ ಲೇಟಾಗಿಯೇ ಮಲ್ಕೊಳ್ಳೋರು, 11 ಗಂಟೆ ಆ ಥರ ಆಗೋದು. ಸೊ ಎದ್ದೇಳೋದು ಕೂಡ ಲೇಟ್ ಆಗಿಬಿಡ್ತಾಯಿತ್ತು. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿದೆ, 9ಗೆಲ್ಲ ಮಕ್ಕಳು ಮಲ್ಕೊಂಡ್ಬಿಡ್ತಾರೆ. ನನಗೂ ಕೂಡ ಈಸಿ ಆಗುತ್ತೆ ಮಲ್ಕೊಳ್ಳೋದು, ಬೆಳಗ್ಗೆ ಬೇಗ ಹೇಳೋದು. ವೈಶುನು ಕೂಡ ಏಳಿಸ್ತಿದ್ದೀನಿ ಬೆಳಗ್ಗೆ. ಅವ್ರದ್ದು ವಾರದಲ್ಲಿ 1-2 ಟೆಸ್ಟ್ ಇರುತ್ತೆ, ಅದಕ್ಕೆ ಸ್ವಲ್ಪ ಬೇಗ ಎದ್ದು ಮಾರ್ನಿಂಗ್ ಟೈಮಲ್ಲಿ ಓದೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಿ. ಸೊ ಎಬ್ಸಿದ ತಕ್ಷಣ ಅವಳು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಓದ್ತಾ ಕೂರ್ತಾಳೆ.
A savory Gujarati snacks that looks like tight yellow rolls and is made of gram flour and kandli.
Kandli.
Shop.
Shuddered.
A small shop selling groceries.
Kirana.
Kirana. A village in Gujarat located on the coast of the Arabian Sea.
ಪೂಜೆ ಮುಗಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ತುಂಬ ದಿನ ಆಗಿತ್ತು, ತಿಂಗಳುಗಳೇ ಆಗೋಗಿತ್ತೇನೋ ಆಂಜನೇಯಗೆ ಹೋಗಿರಲಿಲ್ಲ. ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಸೊ ಹಾಗಾಗಿ ಆಂಜನೇಯ ಕೂಡ ಹೋಗಿ ಬಂದೆ ಇವತ್ತು. ಮನಸ್ಸಿಗೇನೋ ಒಂಥರ ಸಮಾಧಾನ ಅಂತ ಅನ್ನಿಸ್ತಿದೆ. ಹಾಗೆ ಇವತ್ತು ಟಿಫನ್ಗೆ ಪಂಪ್ಕಿನ್ ಪೂರಿ, ಅದ್ರ ಜೊತೆ ಈರುಳ್ಳಿ ಚಟ್ನಿ ಮಾಡ್ಕೊಳ್ತಿದ್ದೀನಿ. ಖಂಡಿತ ಪೂರಿ ಅಥವಾ ಚಪಾತಿ ಟ್ರೈ ಮಾಡಿ ನೋಡಿ, ಪಂಪ್ಕಿನ್ ಹಾಕಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ. ನಾನು ಈಗ 2 ದಿನಗಳಿಂದನೇ ಅಂದ್ಕೊಳ್ತಿದ್ದೆ, ಎಲ್ಲಿ ಗ್ಯಾಸ್ ಖಾಲಿಯಾಗಿ ಹೋಗುತ್ತೇನೋ, ಇದು ಮಾರ್ನಿಂಗ್ ಟೈಮಲ್ಲಿ ಆಗ್ಬಿಟ್ರೆ ಎಷ್ಟೊಂದು ಕಷ್ಟ ಆಗತ್ತೆ ಅಂತ ಹೇಳಿ ಇವತ್ತು ಖಾಲಿಯಾಗೋಗ್ಬಿಡ್ತು. ನಾನು ಪಂಪ್ಕಿನ್ನ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಸ್ಟೀಮಿಗೆ ಇಟ್ಟಿದ್ದೆ, ಖಾಲಿ ಆಗೋಯ್ತು. ಸೊ 10-15 ನಿಮಿಷದ ಕೆಲಸ ಯಾವುದಾದ್ರೂ ಬೆಳಗಿನ ಟೈಮಲ್ಲಿ ಎಕ್ಸ್ಟ್ರಾ ಆಯಿತು ಅಂದರೆ ಎಷ್ಟು ಗಡಿಬಿಡಿ ಆಗುತ್ತೆ ಅಂದರೆ ಮಕ್ಕಳು ಊಟ ಮಾಡ್ಕೊಂಡು ಹೋಗ್ತಾರೋ ಇಲ್ವೋ, ಅಡುಗೆ ಮುಗಿಯುತ್ತೋ ಇಲ್ವೋ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಇವತ್ತು ಆಫ್ ಡೇ, ಲಂಚೆಲ್ಲ ಏನೂ ಇರಲಿಲ್ಲ, ಟಿಫನ್ ಮಾಡಿಕೊಂಡು ಸ್ನ್ಯಾಕ್ಸ್ನ ತೊಗೊಂಡು ಹೋಗ್ತಾರೆ. ಸೊ ಆದರೂ ನಮಗದು ಬೆಳಗಿನ ಟೈಮಲ್ಲಿ ತುಂಬಾ ಗಡಿಬಿಡಿ ಅಂತ ಅನ್ನಿಸ್ತಾ ಇರತ್ತೆ. ಬೇಗ ಬೇಗ ಅದನ್ನೆಲ್ಲ ಫಿಟ್ ಮಾಡಿಕೊಂಡು ನಾನು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಪಾಲಕ್ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪನ್ನ ಹಾಕಿ ಕಲಸಿಡ್ತಿದ್ದೀನಿ. ಸೊಪ್ಪೆಲ್ಲ ಸಾಫ್ಟಾಗಿ ಹೋಗುತ್ತೆ, ಚಪಾತಿ ಆಯಿತು, ಪೂರಿ ಆಯಿತು, ತುಂಬ ಚೆನ್ನಾಗಾಗತ್ತೆ ಅಂತ ಹೇಳಿ. ಹಾಗೆ ಈ ಕಡೆ ಸ್ಟೀಮ್ ಕೂಡ ಹಾಕ್ತಿದ್ದೆ ಪಂಪ್ಕಿಂದು. ನಾನು ಇದಕ್ಕೆ ಮೊದಲು ಆಲೂಗಡ್ಡೆದ್ದು ಗ್ರೇವಿ ಮಾಡ್ಕೊಳ್ಳೋಣ, ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ ಪೂರಿ ಜೊತೆ. ಸೊ ಟೈಮು ಕಡಿಮೆ ಇರೋದ್ರಿಂದ ಬೇಗ ಆಗೋಗುತ್ತೆ ನಮಗೆ ಈರುಳ್ಳಿ ಚಟ್ನಿ ಏನಿದೆ ಅದು ಚೆನ್ನಾಗಿರುತ್ತೆ, ಹಾಗೆ ಎಲ್ರಿಗೂ ಇಷ್ಟ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಚಟ್ನಿ ಮಾಡೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಹಚ್ಕೊಂಡ್ಬಿಟ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಬೇಗ ಕೂಡ ಆಗೋಗುತ್ತೆ ಈ ಪಲ್ಯ. ಇನ್ನು ಟೈಮ್ ಆಗಿರೋದ್ರಿಂದ ಈ ಕಡೆ ವೈಭವನ್ ಕೂಡ ಹೇಳಿಸಿದ್ದೀನಿ. ಅವನಿಗೆ ಇನ್ನೂ ಮಲ್ಕೋಬೇಕು ಇನ್ನೂ ಮಲ್ಕೋಬೇಕು ಅಂತ ಅನ್ನಿಸ್ತಿರುತ್ತೆ. ಎಬ್ಬಿಸಿದಾಗ ಒಂದು 5 ನಿಮಿಷ 2 ನಿಮಿಷ ಅಂತ ಹೇಳ್ತಿರ್ತಾನೆ. ಅವ್ರ ಪಪ್ಪ ನೋಡ್ಬಿಟ್ರೆ ಅಲ್ಲಿಗೆ ಸೈಲೆಂಟ್ ಆಗ್ತಾನೆ. ಸೊ ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಎಬ್ಸಿರ್ತೀನಿ. ಈ ಕಡೆ ಪಲ್ಯ ಕೂಡ ರೆಡಿ ಮಾಡ್ಕೊಳ್ತಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಮ್ಯಾನೇಜ್ ಮಾಡ್ಕೊಳ್ಳೇಬೇಕು. ಬೆಳಗ್ಗೆ ಮಕ್ಕಳನ್ನ ಎಬ್ಸೋದಾಯ್ತು, ರೆಡಿ ಮಾಡೋದಾಯ್ತು, ಈ ಕಡೆ ಅಡುಗೆ ಮಾಡ್ಕೊಳ್ಳೋದಾಯ್ತು. ನಾವೆಷ್ಟೇ ಬೇಗ ಆಗೋದನ್ನು ಮಾಡಿಕೊಂಡು ಮಕ್ಕಳನ್ನ ಬೇಗ ರೆಡಿ ಮಾಡಿಬಿಡ್ಬೋದು ಅಂತ ಅಂದ್ಕೊಳ್ತೀವಿ. ಅದು ಒಂದಿನ 2 ದಿನ ಸಾಧ್ಯ ಆಗುತ್ತೆ. ಮತ್ತು ಮೂರನೇ ದಿನಕ್ಕೆ ನಾವು ಏನಾದರೂ ಬೇರೆ ಮಾಡ್ಕೊಳ್ಳೇಬೇಕು. ಮಕ್ಳಿಗೂ ಕೂಡ ಪದೇ ಪದೇ ಅದೇ ಥರದ್ದೇ ತಿಂದಾಗ ಬೋರ್ ಆಗುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ ಆದಷ್ಟು ರೊಟ್ಟಿ, ಪಲ್ಯ, ಹಾಗೆ ಈ ತರಕಾರಿಗಳು, ಕಾಳುಗಳನ್ನು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವ್ರಿಗೂ ಕೂಡ ಅದ್ರ ಬಗ್ಗೆ ಒಂದು ನಾಲೆಜ್ ಬರುತ್ತೆ. ಹಾಗೆ ಯಾವುದು ಆರೋಗ್ಯಕ್ಕೆ ಒಳ್ಳೆಯದು, ಯಾವುದನ್ನು ತಿನ್ನಬೇಕು ಅನ್ನೋಷ್ಟು ಒಂದು ತಿಳುವಳಿಕೆ ಬರುತ್ತೆ. ನಾವೇ ಇನ್ಸ್ಟೆಂಟ್ ಆಗಂಥದ್ದನ್ನು ತೋರಿಸಿ ಅವರಿಗೆ ಬರೀ ಅದನ್ನೇ ತಿನ್ನಿಸ್ಬಿಟ್ರೆ ಮುಂದೆ ಅವ್ರ ನೆಕ್ಸ್ಟ್ ಜನ್ರೇಷನ್ಗೂ ಕೂಡ ಬರೀ ಅದನ್ನೇ ಮಾಡಿಕೊಡ್ತಾರೆ ಅನ್ನೋದು ಕೂಡ. ಹಾಗಾಗಿ ಆದಷ್ಟು ಮಕ್ಕಳಿಗೆ ಎಲ್ಲ ರೀತಿಯ ಅಡುಗೆಗಳನ್ನು ತಿನ್ನಿಸೋದು, ಕಲಿಸೋದು ತುಂಬ ಮುಖ್ಯ.
ಸ್ವಲ್ಪ ಕುಡಿ, ನಾ ವೈಭವ್ ಒಂದು ಸ್ವಲ್ಪ ಬೇಕು. ಪಪ್ಪಾಯಿ ಚೆನ್ನಾಗಿತ್ತಾ ನಿನ್ನೆ?
ಹ್ಮ್.
ಹ್ಞೂ.
ಹ್ಮ್. ಬಸ್ನಾಗ ಸ್ವಲ್ಪ ಉಳ್ಸ್ಕೊಂಬಂದಿದ್ನಾ.
ಹ್ಞೂ.
ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಸ್ವೀಟ್ ಇದೆ, ಸ್ವೀಟ್ ಐತಲ್ಲಕ್ಕ, ಎಲ್ಲಿಂದ ತಂದೆ ಅಂತ ಒಬ್ಬ ಹುಡುಗ, ಅಭಿನವ್ ಅಂತ, ಮೂರನೇ ಕ್ಲಾಸ್.
ಹ್ಞೂ. ಹ್ಞೂ. ಹ್ಞೂ.
ಎಷ್ಟು ಸ್ವೀಟ್ ಐತಲ್ಲಕ್ಕ, ಎಲ್ಲಿಂದ ತಂದೆ ಅಂತ ನನ್ನ ಕೇಳ್ತಾ ಇದ್ದಾನೆ.
ನಮ್ಮ ಮನೇಲೇ ಬೆಳೆದೀವಿ ಅಂತ ಹೇಳ್ಬೇಕಿಲ್ಲ ನೀನು.
ಹಂಗೆ ಹೇಳ್ತೀಯನ? ನಮ್ಮ ಮನೆಯಲ್ಲೇ ಬೆಳೆದಿದ್ದೀವಿ ತಮ್ಮ.
ಹ್ಮ್.
ಹ್ಞೂ, ಸಾಕು. ಇಲ್ಲ, ಹ್ಞೂ, ಸಾಕು, ಅಷ್ಟೇ ಉಳಿಸ್ಬಿಡತ್ತ ಸ್ವಲ್ಪ ಕುಡಿ.
ಎಲ್ಲ ಬನಾನ ನಾನೇ ಹಾಕ್ತೇನೆ. ಇವಾಗ ಬರೇ ಮಿಲ್ಕ್ ಐತೆ.
ಇವತ್ತು ಆಂಜನೇಯಗೆ ಹೋಗಿದ್ದೆ ಅಲ್ವ, ಅಲ್ಲಿ ಪಂಚಾಮೃತ ಕೊಡ್ತಾರೆ. ತುಂಬ ದಿನ ಆಯಿತು ಹೋಗಿರಲಿಲ್ಲ. ಸ್ವಾಮಿಗಳನ್ನು ಮಾತಾಡ್ಸೋಷ್ಟು ಟೈಮ್ ಇರಲಿಲ್ಲ. ನಿಜವಾಗ್ಲೂ ಎಷ್ಟು ಬ್ಯುಸಿ ಆಗೋಗಿದೆ ಲೈಫ್ ಅಂದರೆ, ಯಾರಾದರೂ ಎದುರು ಸಿಕ್ಕರೆ ಎರಡು ಮಾತಾಡೋಷ್ಟು ಟೈಮ್ ಇರೋದಿಲ್ಲ. ಹಾಗೆ ಬೇಗ ಬೇಗ ಹೋಗಿ ನಾನು ದೇವ್ರ ದರ್ಶನ ಮಾಡಿಕೊಂಡು ಹೊರಟು ಬಂದುಬಿಟ್ಟೆ. ಇನ್ನು ಇಲ್ಲಿ ಪಪಾಯ ಕಟ್ ಮಾಡ್ಕೊಳ್ತಿದ್ದೀನಿ. ಆದಷ್ಟು ಹಣ್ಣುಗಳೇನಾದರೂ ಅವ್ರು ತಿನ್ನಲ್ಲ ಅಂತ ಹಠ ಮಾಡಿದರೆ ಫೋರ್ಸ್ಲಿ ತಿನ್ನಿಸ್ಲೇಬೇಕು. ಇಲ್ಲ ಅಂದರೆ ಅದನ್ನೇ ಮುಂದುವರಿಸ್ತಾರೆ. ನನಗೆ ಕೆಲವೊಬ್ಬರೆಲ್ಲ ಕೇಳ್ತಿರ್ತಾರೆ, ನಿಮ್ಮ ಮಕ್ಕಳು ಎಲ್ಲ ರೀತಿ ಹಣ್ಣು ತಿಂತಾರಾ, ಎಲ್ಲದನ್ನೂ ತಿಂತಾರಾ ಅಂತ ಹೇಳಿ. ಎಲ್ಲ ಹಣ್ಣನ್ನು ಮೊದಲಿಂದನೂ ತಿನ್ಸೋದನ್ನೇ ಕಲಿಸ್ಬಿಟ್ರೆ ಪ್ರಾಬ್ಲಮ್ಮೇ ಇರಲ್ಲ. ನಮ್ಮ ಮಕ್ಳಿಗೆ ಈ ಹಣ್ಣು ತಿನ್ನಲ್ಲ, ಆ ಹಣ್ಣು ತಿನ್ನಲ್ಲ ಅಂತಂದಾಗ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ. ಒಂದು ಅವರು ವೇಟ್ ಜಾಸ್ತಿ ಆಗಲ್ಲ, ಆ್ಯಕ್ಟಿವ್ ಆಗಿರಲ್ಲ, ಓದೋದ್ರಲ್ಲಿ ಸ್ಪೀಡ್ ಇರಲ್ಲ, ಈ ಥರ ಒಂದು ಏನೋ ಒಂದು ಸಮಸ್ಯೆಗಳು ಕಾಡುತ್ತೆ. ಇವಾಗಿನ ಫುಡ್ಡಿಗೆ ನಾವು ಎಷ್ಟು ಚೆನ್ನಾಗಿರುವಂಥ ಊಟನ ಮಕ್ಳಿಗೆ ಕೊಡ್ತೀವೋ, ಹಣ್ಣುಗಳನ್ನು ಕೊಡ್ತೀವೋ, ಸೊ ಅವರು ಅಷ್ಟು ಶಾರ್ಪಾಗಿರ್ತಾರೆ, ಅಷ್ಟೇ ಸ್ಟ್ರಾಂಗ್ ಆಗಿರ್ತಾರೆ ಅಂತ ಹೇಳಿ. ಇಲ್ಲಿ ವೈಭವ್ ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದಾನೆ. ದೇವರಿಗೆ ನಮಸ್ಕಾರ ಮಾಡಿ ಅವನು ಕೂಡ ವಿಭೂತಿ ಹಚ್ಕೊಳಕ್ಕೆ ಹೋಗ್ತಿದ್ದಾನೆ. ನಾನು ಕೂಡ ಎತ್ತರ ಆಗಿದ್ದೀನಿ, ದೊಡ್ಡವನಾಗಿದ್ದೀನಿ ಅಂತ ಸರ್ಕಸ್ ಮಾಡ್ತಾನೆ. ಸೊ ನಾನೇ ಇಲ್ಲಿ ವಿಭೂತಿ ಹಚ್ತಿದ್ದೀನಿ.
ಅಷ್ಟು.
ಪಲ್ಯ ಮಮ್ಮಿ, ಮಮ್ಮಿ ಪಲ್ಯ.
ಈ ಚಟ್ನಿ ವೆರಿ ಈಸಿ ಪೀಸಿ ಅಂತಲೇ ಹೇಳ್ಬೋದು. ಈರುಳ್ಳಿ ಪಲ್ಯ ಮಾಡ್ಕೊಂಬಿಟ್ಟು ಸ್ವಲ್ಪ ಪುಟಾಣಿ ಪುಡಿ ಹಾಕಿದರೆ ಪೂರಿಗೆ ಚಟ್ನಿ ರೆಡಿಯಾಗಿ ಹೋಗುತ್ತೆ. ನಮ್ಮ ಕಡೆ ಎಲ್ಲ ಇದೇ ಕೊಡೋದು ಹೋಟ್ಲಲ್ಲೆಲ್ಲ. ಪೂರಿ ಮಾಡಿದರೆ ಈ ಆಲೂಗಡ್ಡೆ ಸಾಗು, ಈರುಳ್ಳಿ ಪಲ್ಯ ಅಥವಾ ಟೊಮೆಟೊ ಪಲ್ಯ ಅಂಥದ್ದೆಲ್ಲ ಕೊಡೋದೇ ಇಲ್ಲ. ಹೋಟ್ಲಲ್ಲಿ ಯಾವಾಗಲೂ ಈ ಈರುಳ್ಳಿ ಚಟ್ನಿನೇ ಮಾಡ್ತಾರೆ. ಜಾಸ್ತಿ ನೀರು ಹಾಕ್ತಾರೆ, ಆ ರುಚಿನೇ ಬೇರೆ ಇರೋದು ಹೋಟ್ಲಲ್ಲಿ ತೊಗೊಂಡು ತಿಂದಿರೋದು. ನಾನಿಲ್ಲಿ ಸ್ವಲ್ಪ ನೀರು ಹಾಕ್ತಿದ್ದೀನಿ.
ಏನಪ್ಪ ಮಾತಾಡೋದು?
ಇನ್ನು ಪೂರಿ ಎಲ್ಲ ಮಾಡಿಕೊಟ್ಟಿದ್ದೀನಿ, ಮಕ್ಕಳಿಗೆ ತಿನ್ನಿಸ್ತಿದ್ದಾರೆ.
ಹೆಂಗಿದೆಯಾ?
ಲಂಚ್ ಬ್ಯಾಗ್ ತಗೊಂಡೋಗು, ತಗೊಂಡೋಗು, ಏನಾಗಲ್ಲ.
ಆಯ್ತಾನಾ? ಆಯ್ತಾ? ಆಯ್ತಾನಾ?
ಕುಡಿ ಬಾಗ ನೀರು.
ನೀರಾ?
ಅಷ್ಟು ಕುಡಿಯಮ್ಮ ನೀನು. ನೀರು ಕೂಡ.
ಅಮ್ಮ, ಫೋನ್ನಾಗ ಏನೈತಿ? ಅಮ್ಮ, ಇವತ್ತು ಮಾಡ್ಸಲ್ಲಮ್ಮ.
ಇಲ್ಲ ಅಪ್ಪಾಜಿ, ಮೂರೇ ಸಬ್ಜೆಕ್ಟ್ ಇರೋದು ಇವತ್ತು.
ಐತೆ.
ಥೋ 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 ಅಂತಂದೆ. ಇಲ್ಲ ಅಂದ್ರೆ ಐತೆ ಐತೆ.
ಐತೆ. ಅಮ್ಮ, ಫೆವಿಕ್ವಿಲ್ ಬೇಡ, ನಾನು ಮಾಡ್ಕೊಂಬರ್ತೀನಿ.
ಕೊಡು. ಹಾ, ಏನ್ ಬೇಕು? ಏನ್ ಬೇಕು? ಪಿಸ್ತಾ ಮತ್ತೆ
ಪಿಸ್ತಾ ಮತ್ತೆ ದಾರ ಬೇಕಷ್ಟೇ.
ದಾರ ಎಂತದು?
ದಾರ ಯಾವ್ದನ ಬೇಕು.
ಮನೆಗೆ ಬಂದಿದ್ ಮಾಡಮ್ಮ. ನಾನ್ ನೀನು ಪ್ಲೀಸ್ ಅಪ್ಪಾಜಿ, ನಾನ್ ನೀನ್ ಇಬ್ರು ಮಾಡಮ್ಮಪ್ಪ.
ಅಷ್ಟು ಮಾಡ್ರೆ ಸುಮ್ಮನೆ ಅಲ್ಲಿ ಮನೆಗೆ ಬಟ್ಟೆ ಎಲ್ಲ ಹೊಲ್ಸಾಗಿ ಹೋತಾವ.
ನೀನ್ ಹೆಂಗ್ ಹೇಳ್ತೀಯ ಅದನ್ನ ಮಾಡಮ್ಮ ಅಂತ ಇಬ್ರು ಸೇರಿ. ಟೈಮ್ ಆಗೈತ್ ನಾ, ಪ್ಲೀಸ್. ಅಲ್ಲಿ ಬಾ.
ಇವತ್ ಡ್ರಾಯಿಂಗ್ ಕಾಂಪಿಟೇಷನ್ ಎಲ್ಲ. ಪಾಪಾ ಪಾಪಾ
ಬಾಯ್ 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 ಮಾ.
ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಅವ್ರ ಜೊತೆ ಏನೋ ಒಂದು ಅವ್ರು ಏನು ಹೇಳ್ತಾರೆ ಅದಕ್ಕೆ ಹ್ಞೂ ಅಂದ್ಬಿಟ್ಟು ಅವ್ರನ್ನ ಕನ್ವಿನ್ಸ್ ಮಾಡಿನೇ ಸ್ಕೂಲಿಗೆ ಕಳಿಸ್ತೀನಿ. ಬೈಯೋದು, ಅವರನ್ನು ಬೇಜಾರು ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ರೆ ಎಷ್ಟೊತ್ತಿನವರೆಗೂ ಮನಸ್ಸು ಸಮಾಧಾನನೇ ಇರಲ್ಲ, ಏನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಅವಕ್ಕೆ ಏನು ತಿಳಿಯುತ್ತೆ, ನಾವು ಬೈಯೋದು ಹೊಡಿಯೋದು, ಹೊಡೆಸ್ಕೊತಾರೆ ಬೈಸ್ಕೊತಾರೆ, ಸ್ಕೂಲಿಗೆ ಹೋಗ್ಬಿಡ್ತಾರೆ. ಆಮೇಲೆ ತುಂಬ ಹಿಂಸೆ ಅಂತ ಅನಿಸುತ್ತೆ. ಹಾಗಾಗಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಸಾಧ್ಯ ಆದಷ್ಟು ಹ್ಞೂ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡಿನೇ ಸ್ಕೂಲಿಗೆ ಕಳಿಸ್ತೀನಿ. ಮಕ್ಕಳು ನಗ್ನಗ್ತಾ ಸ್ಕೂಲಿಗೆ ಹೋಗ್ಬಿಟ್ರೆ ನಮ್ಗೆ ಎಂಥ ಆನಂದ ಆಗುತ್ತಲ್ಲ. ಸೊ ಹಾಗಾಗಿ ಇನ್ನು ಮಕ್ಕಳ ಸ್ಕೂಲಿನ ಬಿಟ್ಟು ಬಂದು ನಾನಿಲ್ಲಿ ಪೂರಿ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದರಲ್ಲಿ ನಾವು ಪಂಪ್ಕಿನ್ ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಪೂರಿ ಬರುತ್ತೆ. ಬಟ್ ಉಬ್ಬಲ್ಲ, ಯಾಕಂದರೆ ಸೊಪ್ಪು ಹಾಕಿರ್ತೀವಿ, ಆಮೇಲೆ ಈ ಪಂಪ್ಕಿನ್ ಆಯಿತು, ಅದ್ರ ಜೊತೆ ಹಜಿವಾನ ಅದೆಲ್ಲ ಹಾಕಿರೋದ್ರಿಂದ ಉಬ್ಬಲ್ಲ. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಅಂತಲೇ ಹೇಳ್ತೀನಿ. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ನೀವು ಪದೇ ಪದೇ ಇದೇ ಥರ ಪೂರಿನೇ ಮಾಡ್ಕೊಂಡು ತಿಂತೀರಾ. ಟಿಫನ್ ಆಯಿತು, ಊಟ ಆಯಿತು, ಕಂಪ್ಲೀಟ್ ಆಗೋದೇ ಒಟ್ಟಿಗೆ ಕೂತು ಊಟ ಮಾಡಿದಾಗ ಆ ಖುಷಿ, ಹಾಗೆ ಒಂದು ಸ್ವಲ್ಪ ಜಾಸ್ತಿ ಕೂಡ ಊಟ ಹೋಗುತ್ತೆ. ಇನ್ನು ಮನೆ ಮುಂದೆ ಸ್ವಲ್ಪ ಗಿಡಗಳೆಲ್ಲ ಜಾಸ್ತಿ ದೊಡ್ಡದಾಗಿದೆ, ಕೊಲ್ಲೆಗಳೆಲ್ಲ, ಅದನ್ನು ಕ್ಲೀನ್ ಮಾಡ್ತಿದ್ದಾರೆ. ಮನೆ ಪಕ್ಕಕ್ಕೆ TC ಇದೆ. ಈ ಗಾಳಿ ಬಿಟ್ಟಾಗ ಕೊಲ್ಲೆಗಳೇನಾದರೂ ಅದಕ್ಕೆ ಟಚ್ ಆಗುತ್ತೆ ಏನೋ, ಬಾಣ ಬಿಟ್ಟರೆ ಯಾವ ಥರ ಸೌಂಡ್ ಬರುತ್ತೆ ಹಂಗೆ ರೆಗ್ಯುಲರ್ ಆಗಿ ಬರ್ತಿದೆ. ಈ ವಾರ ಆಯಿತು. ಬೆಳಗ್ಗೆ ಹಸ್ಬೆಂಡ್ ಕಾಲ್ ಮಾಡಿದರು, ಅವರಿಗೆ ಹೇಳಿದರು ಈ ಥರ ಪ್ರಾಬ್ಲಮ್ ಆಗ್ತಿದೆ, ಅದರಿಂದ ಲೈಟೆಲ್ಲ ಬ್ಲಿಂಕ್ ಆಗ್ತಾಯಿತ್ತು ಮನೆ ಒಳಗಡೆ. ಸೊ ಅವರು ಬಂದಿದ್ದಾರೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದಾರೆ. ಮುಂಚೆ ಕೆಳಗಡೆ ಮನೇಲೇ ಇದ್ವಿ ನಾವು. ಮಳೆ ಬಂದಿದೆ ಅಂದರೆ ಎಷ್ಟು ಭಯ ಆಗೋದು ಅಂದರೆ ಅಲ್ಲಿ ವೈರೆಲ್ಲ ಟಚ್ ಆಗಿಬಿಟ್ಟು ಬೆಂಕಿ ಎಲ್ಲ ಹತ್ತೋದು, ಎಷ್ಟೊಂದು ಕಷ್ಟ ಆಗ್ತಿತ್ತು. ಇವಾಗೆಲ್ಲ ನೆನೆಸ್ಕೊಂಡ್ರೆ ಮನಸ್ಸಿಗೆ ಏನೋ ಒಂಥರ ಬೇಜಾರಾಗ್ತಾ ಇರುತ್ತೆ, ಹಿಂದೆ ಯಾವ್ಯಾವ ಥರ ದಿನಗಳೆಲ್ಲ ಬಂದಿತ್ತಲ್ಲ ಅಂತ ಹೇಳಿ. ಇನ್ನು ಕೆಲವೊಂದೆಲ್ಲ ಶುಗರು ಹಾಗೆ ಟೀ ಪೌಡ್ರು ಆ ಬಾಕ್ಸ್ಗಳೆಲ್ಲ ಖಾಲಿಯಾಗಿತ್ತು, ಅದನ್ನು ತೊಳೆದಿಟ್ಟಿದ್ದೆ, ಮತ್ತೆ ರೀಫಿಲ್ ಮಾಡ್ಕೊಳ್ತಿದ್ದೀನಿ. ಯಾವ್ಯಾವ ಖಾಲಿ ಆಗಿರುತ್ತೆ ಅದನ್ನು ತೊಳೆದ್ಬಿಟ್ಟೆ ರೀಫಿಲ್ ಮಾಡ್ಕೊಂಬಿಟ್ರೆ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ ಅಂತ ಹೇಳಿ ಒಂದೊಂದು ದಿನ ಒಂದೊಂದು ಕೆಲಸಗಳನ್ನು ಮಾಡ್ಕೊಳ್ತಿರ್ತೀನಿ. ಇವತ್ತು ಸ್ವಲ್ಪ ಕಿಚನಲ್ಲಿ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಟ್ಬಿಟ್ರೆ ಸ್ವಲ್ಪ ಕಾಕ್ರೋಚು ಆ ಥರ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವೇನಾದರೂ ಸಿರಿಧಾನ್ಯಗಳು ಬಳಸ್ತಿದ್ದೀವಿ, ನವಣೆ, ಸಾಮೆ, ಊದ್ಲು ಅಂತ ಅಂದರೆ ಅದರಲ್ಲಿ ಒಂದು ಎರಡು ಮೆಣಸಿನ್ಕಾಯಿ ಹಾಕೋದ್ರಿಂದ ಹುಳ ಆಗಲ್ಲ. ಇಲ್ಲಾಂದರೆ ಭಾಳ ಬೇಗನೆ ಈ ನವಣೆಗೆ ಆಯಿತು, ಸಾಮೆಗೆ ಏನಿದ್ದಾವೆ ಸಿರಿಧಾನ್ಯಗಳು ಹುಳ ಹತ್ತಿ ಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಒಂದೆರಡು ಮೆಣಸಿನ್ಕಾಯಿನ ಹಾಕಿಡ್ತಿದ್ದೀನಿ. ರೆಗ್ಯುಲರಾಗಿ ಬಳಸಿದ್ರು ಕೂಡ ಒಂದು 15-20 ದಿನ ಹೋಗ್ಬಿಟ್ರು ಕೂಡ ಹುಳ ಹತ್ತೋದಕ್ಕೆ ಸ್ಟಾರ್ಟ್ ಆಗ್ತವೆ ಇವು. ಹಾಗಾಗಿ ಇನ್ನು ಸೋಪ್ ಕೂಡ ಖಾಲಿಯಾಗಿತ್ತು, ಸೊ ಅದನ್ನು ಹಾಕೊಳ್ತಿದ್ದೀನಿ. ಇದನ್ನೆಲ್ಲ ಊಟ ತಿಂದಂಗೆ ತಿಂದ್ಬಿಡ್ತಾರೆ. ನಾನಿಲ್ಲ ಅಥವಾ ಕಾಣಿಸ್ತಿಲ್ಲ ಅಂದರೆ ಸಾಕು, ಈ ಕಡೆ ಹೋದರೆ ಸ್ವಲ್ಪ, ಆ ಕಡೆ ಹೋದರೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಮಕ್ಕಳಂದ್ರೇ ಹಾಗೆ, ಅದು ಬಾಯಿಗೆ ಸ್ವೀಟ್ ಹತ್ತುತ್ತೆ ಅಂದರೆ ಸಾಕು, ಅದನ್ನು ತೊಗೊಂಡು ತಿಂದು ಖಾಲಿ ಮಾಡ್ತಾನೆ ಇರ್ತಾರೆ. ನಾನು ಭಾಳ ದಿನ ಆಯಿತು ತೆಗ್ದಿರಲಿಲ್ಲ. ಇಲ್ಲಿ ಶೇಂಗಾ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಎಲ್ಲ ನಾನು ಇಟ್ಕೊಂಡಿರ್ತೀನಿ. ಹಾಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ಚೆಲ್ಲಿರುತ್ತೆ ಒಂದೊಂದು ಸಾರಿ, ಅದರಿಂದ ಇರುವೆಗಳಾಗೋದು, ಕಾಕ್ರೋಚ್ಗಳಾಗೋದು ಆಗತ್ತೆ. ಹಾಗಾಗಿ ನಾವು ಕ್ಲೀನ್ ಮಾಡಿದಷ್ಟು ಮನೆ ಕ್ಲೀನ್ ಇರುತ್ತೆ. ನಾನು ಇಷ್ಟೆಲ್ಲ ಕ್ಲೀನ್ ಮಾಡಿದರೆ ಅಲ್ಲಿ ಒಂದೋ ಎರಡೋ ಅದು ಚಿಕ್ಕದು ಕಾಕ್ರೋಚ್ ಇರುತ್ತೆ, ಇಲ್ಲ ಅಂದರೆ ಇಲ್ಲವೇ ಇಲ್ಲ. ಭಾಳನೇ ಕ್ಲೀನಾಗಿರುತ್ತೆ. ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವೋ ಮನೆ ಅಷ್ಟೊಂದೆಲ್ಲ ನೀಟಾಗಿರುತ್ತೆ. ಇರುವೆಗಳಾಯಿತು, ಕಾಕ್ರೋಚ್ಗಳಾಯಿತು ಬರೋದೇ ಇಲ್ಲ. ನಾನು ಮುಂಚೆ ಟೇಬಲ್ ರನ್ನರ್ ಥರ ಒಂದು ಪ್ಲಾಸ್ಟಿಕ್ದು ಬರುತ್ತೆ, ಅದನ್ನು ತರಿಸ್ಕೊಂಡಿದ್ದೆ. ಬಟ್ ಅದನ್ನು ನಾವು ಹಾಕಿ ಅದನ್ನು ತೆಗೆದಾಗ ತೊಳೆದ್ಬಿಟ್ಟು ಮತ್ತೆ ಇಟ್ಟು ಅದನ್ನು ಒಣಗಿದ ಮೇಲೆ ತಂದು ಹಾಕೋದು ಅದು ಭಾಳನೇ ಕಿರಿಕಿರಿ ಅಂತ ಅನ್ನಿಸ್ತಾ ಇತ್ತು. ನನಗೇನೋ ಅದು ಕಂಫರ್ಟ್ ಆಗಲೇ ಇಲ್ಲ. ಹಾಗಾಗಿ ನ್ಯೂಸ್ ಪೇಪರ್ನೇ ಹಾಕ್ತಿದ್ವಿ. ನಮ್ಗೆ ಈಸಿ ಆಗೋಗ್ಬಿಡುತ್ತೆ. ಎರಡೆರಡು ನ್ಯೂಸ್ ಪೇಪರ್ನ ಹಾಕ್ಬಿಟ್ಟು ಗಲೀಜಾಗದಾಗ ಕೂಡ ಗೊತ್ತಾಗುತ್ತೆ ನಮಗೆ, ಬೇಗ ತೆಕ್ಕೊಂಬಿಡ್ಬೋದು ಅಂತ ಹೇಳಿ. ಎಷ್ಟೇ ನಾವು ನೀಟಾಗಿ ಕೆಲಸ ಮಾಡ್ಕೊಳ್ತಿರ್ತೀವಿ ಅಂದಾಗ ಕೆಲವೊಂದು ಸರಿ ಕೈ ಜಾರಿ ಏನೋ ಒಂದು ಬೀಳುತ್ತೆ, ಚೆಲ್ಲುತ್ತೆ. ಸೊ ಹಾಗಾದಾಗಂತೂ ನ್ಯೂಸ್ ಪೇಪರೇ ಬೆಸ್ಟ್ ಅಂತಲೇ ಅಂದ್ಕೊಳ್ತೀನಿ. ಈಸಿಯಾಗಿ ತೆಗೆದ್ಬಿಟ್ಟು ನಾವು ಬೇರೆನ ಹಾಕ್ಕೊಂಬಿಡ್ಬೋದು. ಕಿಚನ್ಗೆ ನಾನೇನು ಅಡುಗೆಗೆ ಬಳಸ್ತೀನಿ ಅವನ್ನೆಲ್ಲ ಮೇಲೆ ಇಟ್ಕೊಂಡಿರ್ತೀನಿ, ಆಯಿಲೆಲ್ಲ ಕೆಳಗಡೆ ಇಟ್ಕೊಂಡಿರ್ತೀನಿ. ನಾನು ಇತ್ತೀಚೆಗೆ ಮಣ್ಣಿನ ಪಾತ್ರೆಗಳು ಕೂಡ ಒಡೆದೋಗಿದೆ, ಅದನ್ನು ಹೊರಗಡೆ ಹಾಕೋದಕ್ಕೂ ನಂಗೆ ಮನಸ್ಸಿಲ್ಲ, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ನೋಡೋಣ, ಅದನ್ನು ಬಂದರೆ ಮತ್ತೆ ಅದರಲ್ಲಿ ಅಡುಗೆ ಮಾಡೋಣ. ಕೆಲವೊಂದು ಸಾರಿ ಮಾಡೋಣ ಏನಾಗಲ್ಲ ಅಂತ ಅಂದ್ಕೊಂಡಿರ್ತೀನಿ, ಭಯ ಕೂಡ ಆಗ್ತದೆ. ಕೆಲವೊಂದು ವೀಡಿಯೋಗಳಲ್ಲೆಲ್ಲ ಸುಮ್ಮನೆ ಹಿಂಗೆ ಗ್ಯಾಸ್ ಮೇಲೆ ಇಟ್ಬಿಟ್ರೆ ಅದು ಬ್ಲಾಸ್ಟಾಗಿ ಹೋಗುತ್ತೆ, ಒಡೆದೋಗುತ್ತೆ, ಅದನ್ನು ನೋಡಿರ್ತೀವಲ್ಲ, ಆ ಭಯ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಕೆಲವೊಂದು ವಸ್ತುಗಳು ಹಾಗೇನೆ, ಅವು ಹಾಳಾಗಿದ್ರು ಕೂಡ ಅವು ನಮ್ಮ ಜೊತೆನೇ ಇರಬೇಕು ಅಂತ ಹೇಳಿ. ಸೊ ಫೈನಲಿ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಹಾಗೆ ನಾನಿಲ್ಲಿ ಸಿಂಕ್ ಕೆಳಗಡೆ ಕೂಡ ಈ ಥರ ಯೂಸ್ ಮಾಡದೇ ಇರೋವಂಥ ಮ್ಯಾಟ್ ಎಲ್ಲ ಏನಿರುತ್ತೆ, ಈ ಥರ ಮ್ಯಾಟು ಅಡುಗೆ ಮನೇಲಿ ಹಾಕೋದಕ್ಕೆ ತರಿಸಿದ್ದು. ಯಾರಾದರೂ ನೆಕ್ಸ್ಟು ತರಿಸ್ತೀರಾ ಅಂದರೆ ಖಂಡಿತ ತರಿಸ್ಬೇಡಿ. ಒಂಥರ ಬಟ್ಟೆದು ಬರುತ್ತೆ, ಆ ಥರ ತರಿಸಿ, ಅದು ತುಂಬಾ ಒಳ್ಳೆಯದು. ಈ ಥರ ಕೆಳಗಡೆ ಪೌಡ್ರು ಉದುರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾನಂತೂ ವಿಪರೀತ ತೊಳಿತೀನಿ, ವಾರಕ್ಕೊಂದ್ಸರಿ ತೊಳೆದು ಹಾಕ್ತಾ ಇರ್ತೀನಿ. ಹಾಗಾಗಿ ಭಾಳ ಬೇಗನೆ ಹಾಳಾಗೋಗ್ಬಿಟ್ಟಿದೆ. ಅದು ಸ್ಟಿಫಾಗಿ ಕೂರ್ತಾನೆ ಇಲ್ಲ, ಹಿಂಗೆ ಕಾಲಿಟ್ಬಿಟ್ರೆ ಜಾರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಅಂತೂ ತುಂಬಾ ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಇದನ್ನು ಯಾವಾಗಲೂ ಕ್ಲೀನ್ ಮಾಡ್ತಿರ್ತೀನಿ ವಾರಕ್ಕೊಂದು ಸರಿನಾದರೂ. ಸೊ ಅಲ್ಲಿ ನಾನು ಮ್ಯಾಟ್ ಹಾಕ್ಬಿಟ್ಟು ಡಸ್ಟ್ಬಿನ್ನ ಇಡ್ತೀನಿ.
ನಾನಿಲ್ಲಿ ನ್ಯೂ ಸ್ಟೋರೇಜ್ ಬಾಕ್ಸ್ನ ತರಿಸ್ಕೊಂಡಿದ್ದೀನಿ. ಅದು ಎಲ್ಲದಕ್ಕೂ ಬರುತ್ತೆ. ಗ್ರಾಸರಿ ಇಡೋದಕ್ಕಾಯಿತು, ಅಥವಾ ನಮ್ಮ ಥಿಂಗ್ಸ್ಗಳು ಇಡೋದಕ್ಕಾಯಿತು, ಮಕ್ಕಳ ಥಿಂಗ್ಸ್ ಇಡೋದಕ್ಕಾಯಿತು, ತುಂಬಾ ಚೆನ್ನಾಗಿದೆ. ಮುಂಚೆ ಎರಡು ತರಿಸಿದ್ದೆ ನಾನು ವುಡ್ದು. ಕ್ವಾಲಿಟಿ ಅಷ್ಟೊಂದೆಲ್ಲ ಚೆನ್ನಾಗಿಲ್ಲ, ಬಟ್ ಇದೇನಿದೆ ಅಲ್ಲ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹೆಣ್ಮಕ್ಳು ಅಂದ ತಕ್ಷಣ ಈ ಎಲ್ಲಾದರೂ ಹೋದರೆ ಈ ಕ್ಲಿಪ್ಸು, ರಬ್ಬರು ಅದಂತೂ ತುಂಬಾ ಇಷ್ಟ ಆಗತ್ತೆ. ವೈಶುಗೆ ಎಲ್ಲಾದರೂ ಹೋದಾಗ ನನಗೆ ಇಷ್ಟ ಆಗಿರೋದನ್ನು ತೊಗೊಂಡು ಬಂದಿರ್ತೀನಿ. ಕೆಲವೊಂದು ಸರಿ ಒಂದು ಸಿಗ್ತಿರಲ್ಲ ಅವಳಿಗೆ ಹಾಕಬೇಕಾದ್ರೆ. ಸೊ ಹಾಗಾಗಿ ನಂಗೆ ಸ್ವಲ್ಪ ದೊಡ್ಡದು ಬೇಕಿತ್ತು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಮಿಂತ್ರಾಯಿಂದ ತೊಗೊಂಡಿದ್ದೆ ಇದು. ಕೆಲವೊಂದು ಸರಿ ಅಂತೂ ಸ್ಕೂಲ್ ಡೇ ಫಂಕ್ಷನಲ್ಲಿ ಅದು ಇದು ಹೇಳಿರ್ತಾರೆ, ಅದೆಲ್ಲ ತರಿಸ್ಕೊಂಡಿರ್ತೀವಿ. ಮತ್ತು ಎಲ್ಲೋ ಬಿಸಾಕ್ಬಿಟ್ಟಿರ್ತೀವಿ. ನೆಕ್ಸ್ಟ್ ಮತ್ತೆ ಸ್ಕೂಲ್ ಡೇಗೆ ಕೇಳಿದಾಗ ಅದು ಸಿಗೋದೇ ಇಲ್ಲ. ಹಾಗಾಗಿ ತರಿಸ್ಕೊಂಡಿರೋದೆಲ್ಲ ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ನಮ್ಗೆ ಮತ್ತೆ ಬೇಕಿದ್ದಾಗ ಸಿಗುತ್ತೆ ಅಂತ ಹೇಳಿ. ನನಗೆ ಪ್ಲಾಸ್ಟಿಕ್ದು ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ಇಂಥದ್ದನ್ನೇ ತರಿಸ್ಕೊಂಡಿರ್ತೀನಿ. ಅದನ್ನು ಇಟ್ಟಾಗ ಅದ್ರ ಲುಕ್ಕು ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದು ಸರಿ ತೊಗೊಂಡ್ಬಿಟ್ರೆ ನಮಗೆ ಯಾವಾಗಲೂ ಯೂಸ್ ಇದ್ದೇ ಇರುತ್ತೆ. ಇಲ್ಲಿ ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಕಿಚನಲ್ಲಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಿಲ್ಲಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಹಾಗೆ ಟೇಬಲ್ ಮ್ಯಾಟ್ ಏನಿದೆ ಅದನ್ನು ಕ್ಲೀನ್ ಮಾಡಿಕೊಂಡು, ಬೆಡ್ ಕವರ್ ಕೂಡ ಚೇಂಜ್ ಮಾಡಿಕೊಂಡೆ. ಅದರಲ್ಲೆಲ್ಲ ಡಸ್ಟ್ ಎಲ್ಲ ಬಿದ್ದಿತ್ತು ಅಂತ ಹೇಳ್ಬಿಟ್ಟು ಫೈನಲಾಗಿ ರೂಮ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಸೊ ಯಾವಾಗ ನಾವು ಬೆಡ್ ಕವರ್ನ ತೆಗಿತಾ ಇರ್ತೀವಿ ಆ ಟೈಮಲ್ಲಿ ಸ್ವಲ್ಪ ಮೇಲೆ ಮೇಲೆದೆಲ್ಲ ನಾವು ಕ್ಲೀನ್ ಮಾಡ್ಕೊಂಬಿಟ್ರೆ ಆ ಜಾಗ ಕ್ಲೀನ್ ಆಗಿರುತ್ತೆ ಅಂತ ಹೇಳಿ. ಮಧ್ಯಾಹ್ನ ಊಟಕ್ಕೆ ಸೋರೆಕಾಯಿ ಹಲ್ವ ಹಾಗೆ ವೆಜಿಟೇಬಲ್ ಸಾಂಬಾರು ರೈಸ್ನ ಮಾಡ್ಕೊಳ್ತಿದ್ದೀನಿ. ಮಕ್ಕಳು ಕೂಡ ಮಧ್ಯಾಹ್ನ ಸ್ಕೂಲಿಂದ ಬಂದುಬಿಡ್ತಾರೆ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೋದು ಅಂತ ಹೇಳಿ ತುಂಬ ದಿನ ಆಗಿತ್ತು. ಈ ಥರ ಸ್ವೀಟ್ ಅಂತೂ ಏನೂ ಮಾಡಿರಲ್ಲ. ಹಾಗಾಗಿ ಇವತ್ತು ಸೋರೆಕಾಯಿ ಇದೆ, ಹಲ್ವ ಮಾಡ್ಕೊಳ್ಳೋಣ ಅಂತ. ಸೋರೆಕಾಯಿದು ಇದು ಎರಡನೇ ಸಾರಿ ಹಲ್ವ ಮಾಡ್ತಿರೋದು. ಯಾವಾಗೇ ಸೋರೆಕಾಯಿ ತಂದರೆ ಒಂದು ಸಾಂಬಾರು ಮಾಡ್ತೀನಿ, ಇಲ್ಲ ಅಕ್ಕಿ ರೊಟ್ಟಿಯಲ್ಲಿ ಹಾಕ್ಬಿಟ್ಟು ಮಾಡೋದು, ಇಲ್ಲ ಪಲ್ಯ ಮಾಡ್ಕೊಳ್ಳೋದು. ಸೋರೆಕಾಯಿ ತುಂಬಾ ಒಳ್ಳೆಯದು. ವೆಜಿಟೇಬಲ್ ಯಾವುದೇ ಆಗಿರಲಿ ನಾವು ಅದನ್ನು ಯಾವುದಾದ್ರೂ ಮುಖಾಂತರ ಊಟ ಮಾಡಬೇಕು ಅಷ್ಟೇ. ಸೊ ಹಾಗಾಗಿ ಆದಷ್ಟು ಪಲ್ಯ ಅಥವಾ ಸಾಂಬಾರಲ್ಲಿ ಹಾಕ್ತಾಯಿದ್ದೆ. ಈ ಸರಿ ಹಲ್ವ ಮಾಡ್ತಿದ್ದೀನಿ. ಲಾಸ್ಟ್ ಟೈಮ್ ಕೂಡ ತುಂಬ ಚೆನ್ನಾಗಾಗಿತ್ತು. ಸೊ ಹಾಗಾಗಿ ಮೇಲೆ ಇರುವಂಥ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮಧ್ಯದಲ್ಲಿರುವಂಥ ಸ್ವಲ್ಪ ಬೀಜನೆಲ್ಲ ತೆಕ್ಕೊಂಡು ನಾನಿಲ್ಲಿ ತುರ್ಕೊಳ್ತಿದ್ದೀನಿ. ಬರೀ ಕ್ಯಾರೆಟ್ ಹಲ್ವ ತಿಂದು ಬೇಜಾರಾದಾಗ ಈ ಥರ ಕೂಡ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ನಾನು ಈ ಥರ ಅನ್ನನ ಬೀಳಿಸಿರೋದು. ಸ್ವಲ್ಪ ನೀರು ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ಬಸ್ಕೊಳ್ಳೋಣ ಅಂತ ಹೋದೆ. ಅದು ಕೈಗೆ ಆ ಲಿಡ್ಡು ಬಡ್ದು ಕೆಳಗಡೆ ಬಿದ್ದೋಗ್ಬಿಡ್ತು. ಗೊತ್ತಿಲ್ಲ, ಯಾವುದೋ ಒಂದು ಸಣ್ಣ ರೀಸನ್ನಿಂದ ಅದು ಕೆಳಗಡೆ ಬಿತ್ತು. ನನಗೆ ಸ್ವಲ್ಪ ಅದ್ರದ್ದು ಶೆಕೆ ಬಡೀತು ಅಂತ ಹೇಳಿ ಎಷ್ಟು ಬೇಜಾರಾಯಿತು ಅಂದರೆ, ಏನು ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ, ಎಲ್ಲ ಬಿಟ್ಬಿಡೋಣ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟೊಂದೆಲ್ಲ ಚೆಲ್ಲೋಗ್ಬಿಡುತ್ತಲ್ಲ ಅಂತ ಹೇಳಿ ಮತ್ತೆ ಅಕ್ಕಿನ ತೊಳೆದು ಅನ್ನಕ್ಕಿಟ್ಟಿದ್ದೀನಿ. ಕೆಲವೊಂದು ಸರಿ ಕೈ ಮೀರಿ ಹಿಂಗೆಲ್ಲ ಆಗೋಗುತ್ತೆ. ಅಡುಗೆ ಮನೇಲಿ ನಾವು ಎಷ್ಟೇ ಹುಷಾರಾಗಿದ್ದರೂ ಕೂಡ ಕೈ ಸುಟ್ಕೊಳ್ಳೋದು, ಚೆಲ್ಲೋದು ಕಾಮನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ತುಪ್ಪದಲ್ಲಿ ಬರೀ ಗೋಡಂಬಿನ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಬೇಕಿರೋಂಥ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೋಬೋದು. ಆಮೇಲೆ ಅದೇ ತುಪ್ಪದಲ್ಲಿ ಚೆನ್ನಾಗಿ ಸೋರೆಕಾಯಿನ ಹುರ್ಕೊಳ್ತಿದ್ದೀನಿ. ಒಂದು 5ರಿಂದ 10 ನಿಮಿಷದಲ್ಲಿ ಈ ಹಲ್ವ ರೆಡಿ ಆಗುತ್ತೆ. ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿಂದ ಅದನ್ನು ಎತ್ತಿಟ್ಕೊಳ್ತಿದ್ದೀನಿ. ಒಂದು ಚಿಕ್ಕ ಬಟ್ಲದಷ್ಟು ಸಕ್ಕರೆ ತೊಗೊಳ್ತಿದ್ದೀನಿ. ನಮ್ಮ ಸಿಹಿಗೆ ಅನುಗುಣವಾಗಿ ಅಷ್ಟೇ, ಎಷ್ಟು ಬೇಕು, ನಾವು ಯಾವ ಥರ ಸಿಹಿ ತಿಂತೀವಿ ಅನ್ನೋದಕ್ಕೆ ನಾವು ಶುಗರ್ನ ಹಾಕ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದು ಕರಗಿದ ಮೇಲೆ ನಾನು ಸೋರೆಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ನೀರಿದೆ ಅಂತ ಅನಿಸಿದ್ರು ಕೂಡ ಒಂದು 2 ನಿಮಿಷ ನಾವು ಕುದಿಸ್ಕೊಂಡ್ಬಿಟ್ರೆ ನಮಗೆ ಹಲ್ವ ರೆಡಿ ಆಗುತ್ತೆ. ನೋಡಿ ಆಯಿತು. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಿದ್ದೀನಿ. ತುಂಬಾ ರುಚಿಯಾಗಿರೋಂಥ ಹಲ್ವ ರೆಡಿ ಆಯಿತು. ಮಕ್ಕಳು ಬಂದಿದ್ದಾರೆ. ಸೊ ಫ್ರೆಶ್ ಅಪ್ ಆಗ್ಬಿಟ್ಟು ಅವನು ಆಲ್ರೆಡಿ ಬಂದ ತಕ್ಷಣ TV ಹಚ್ಕೊಂಡು ಕುಂತಿದ್ದಾನೆ. ಸ್ವೀಟ್ ಜೊತೆ ಸ್ವಲ್ಪ ಸಂಡಿಗೆ ಇದ್ದರೆ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ, ಕಾಂಬಿನೇಷನ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಸಂಡಿಗೆ ಕರ್ಕೊಳ್ತಿದ್ದೀನಿ.
ಹಂಗೆ ಆಗೈತೆ ಒಂದು ಸ್ವಲ್ಪ. ಏನಂದ ಅದೇನು ಥೈರಾಯ್ಡ್ ಗಿರಾಯ್ಡ್ ಹೆಚ್ಚು ಕಡಿಮೆ ಆಗೈತೆ.
ವೇರಿಯೇಷನ್
ಸರ್
ಒಂದ್ ಕಡೆ ಸಣ್ಣಿಗೆ ಇಡಬೇಡ ನೋಡಕ್ಕೆ.
ಎಷ್ಟು 5ನೇ ಇದೆ ನಾಲ್ಕನೇದ?
ಒಂದ್ ಕಡೆ ಇಟ್ಕೊ.
ನಡ್ರಿ ನಡ್ರಿ.
ನೀನ್ ತಗೊಂಡಿ ಅಂದ್ರೆ ನೋಡ್ದ ತಗ ನೀನ್ ತಲೆಗೆ ಹಾಕ್ಬಿಟ್ಟಂಗ.
ಅತ್ತಾಗ ಆ ಚಮಚ ಕೆಳಗೆ ಅತ್ತಾಗ ಪ್ಲೇಟ್ನ ಚಮಚ ಪ್ಲೇಟ್ ಎರಡು ತೊಗೊಂಬ, ಇದಕ್ಕೆ ಹಾಕೋಣ ನಡಿ.
ಮಾ ಇವಾಗ ತಿಂದ್ಯಾ ಇಲ್ಲ? ಒಂದೇ ತಗೊಂತೀನಿ.
ಇಬ್ಬರು ಬರೀ ಸಂಡಿಗೆಗೋಸ್ಕರ ಎಷ್ಟೊಂದು ಜಗಳ ಮಾಡ್ತಾರೆ ಅಂದರೆ, ಇದೊಂದೇ ಅಂತ ಅಲ್ಲ, ಏನೇ ಇರಲಿ ಇಬ್ಬರು ಜಗಳ ಮಾಡ್ತಾನೆ ಇರ್ತಾರೆ. ಅದು ಯಾವಾಗ ತಿಳಿಯುತ್ತೆ, ಅದು ಯಾವಾಗ ಸ್ಟಾಪ್ ಆಗುತ್ತೋ ಗೊತ್ತಿಲ್ಲ. ಮತ್ತು ಇಬ್ಬರು ಒಬ್ರನ್ನೊಬ್ರು ಬಿಟ್ಟು ಇರೋದಿಲ್ಲ. ಈ ಜಗಳ ಅಂತೂ ನಡೀತಾನೆ ಇರುತ್ತೆ. ಇನ್ನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕಾದ್ರೆ ಏನೋ ಒಂಥರ ಖುಷಿ, ಆ ನೆಮ್ಮದಿ ನಿಜವಾಗ್ಲೂ ತುಂಬ ಖುಷಿ ಅಂತ ಅನ್ನಿಸ್ತಿರತ್ತೆ. ನಾವು ಆಲ್ಮೋಸ್ಟ್ ಊಟ ಮಾಡಬೇಕಾದ್ರೆ ಯಾವುದಾದ್ರೂ ಸ್ಟೋರಿ ಇಲ್ಲ ಅಂದರೆ ನಾವು ಚಿಕ್ಕವ್ರಿರ್ಬೇಕಾದ್ರೆ ನಮ್ಗೆ ಯಾವ ಥರ ಊಟ ಇರ್ತಿತ್ತು, ನಾವು ಯಾವ ಥರ ಸ್ಕೂಲಿಗೆ ಹೋಗ್ತಾಯಿದ್ವಿ, ಅದನ್ನೆಲ್ಲನೂ ಅವ್ರ ಪಾಪ ಶೇರ್ ಮಾಡ್ತಾ ಇರ್ತಾರೆ.
ಸೊ ಏನಪ್ಪ ಅಂದರೆ, ಒಟ್ಟಿಗೆ ಕೂತ್ಕೊಂಡಾಗ ಎಲ್ಲ ಅಡುಗೆಗಳ ಬಗ್ಗೆನೂ ಹೇಳ್ಬೋದು. ಇದನ್ನು ತಿಂದರೆ ಒಳ್ಳೇದಾಗುತ್ತೆ, ಇದನ್ನು ತಿಂದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ಇದನ್ನು ತಿಂದರೆ ಹೇರ್ ಗ್ರೋತ್ ಆಗುತ್ತೆ, ಇದನ್ನು ತಿಂದರೆ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಏನಾದರೂ ಒಂದು ರೀಸನ್ ಹೇಳ್ಬಿಟ್ಟು ನಾನು ಊಟಕ್ಕೆ ಕೊಡ್ತಾ ಇರ್ತೀನಿ. 90% ವೈಭವ್ ಅದನ್ನೆಲ್ಲ ನಂಬ್ತಾನೆ. ಚೆನ್ನಾಗಿ ನೀರು ಕುಡ್ದಿಲ್ಲ ಅಂದರೂ ಕೂಡ ಸ್ಕಿನ್ ಡ್ರೈ ಆಗುತ್ತೆ, ಅದೆಲ್ಲನೂ ನಂಬ್ತಾನೆ, ಹೇಳಿದ್ದನ್ನು ಕೇಳ್ತಾನೆ, ಫಾಲೋ ಮಾಡ್ತಾನೆ. ಸೊ ಇಂಥವನ್ನೆಲ್ಲ ಹೇಳ್ತಾ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಎಂಜಾಯ್ ಮಾಡ್ತೀವಿ. ಇವತ್ತು ನಂದು ಕೆಲಸ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಮುಗ್ದಿರೋದು ಬಂದು 3 ಗಂಟೆಗೆ. ನಾನ್ ಸ್ಟಾಪ್ ಕೆಲಸ ಮಾಡ್ಕೊಂಡಿದ್ದೀನಿ ಇವತ್ತು.
ನೀನು ಎಲ್ಲಿ ಹೋಗುತ್ತಿರುವೆ, ನಾನು ನಿನ್ನ ಜೊತೆಗೆ ಬರುವೆ, ಹಾಗೆ ತಿನ್ನಲು ಕಾಳು ತರುವೆ, ಕಲ್ಲು ಮುಳ್ಳು ನನ್ನ ನಡುವೆ, ಗೆಳೆಯರೊಡನೆ ತುಡಿ ನಡುವೆ.
ಹ್ಞೂ. ಕೂಡಿ ನಡೆವೆ.
ಕುಡಿ ನಡುವೆ.
ಹ್ಞೂ.
ದುಡಿಮೆ ದೇವರೆಂದು ದುಡಿಮೆ, ಕಾಳು ಕಾಳು ಕುಡಿಸಿರುವೆ.
ಹ್ಞೂ. ಕಾಳು ಕಾಳು ಕೂಡಿಸಿರುವೆ. ಸುಮ್ಮನೆ ಗಟ್ಟಿ ಮಾಡ್ಬಿಟ್ಟು ಹೊಡಿತೀಯ ನಿಮ್ಮ ಮುಂದೆ ಇದೆಲ್ಲ ಏನು ಹೇಳು.
ಇದು ಹೇಳ್ಕೊಟ್ಟಿಲ್ಲ.
ಹಾಂ, ಹೇಳ್ಕೊಟ್ಟಿಲ್ಲ, ಗೊತ್ತಿತ್ತು ನನಗೆ, ಹೇಳ್ಕೊಟ್ಟಿಲ್ಲ ಅಂತಾನಂತ. ಇದೇನಪ್ಪ ಇದು ಹೇಳು. ಸುಮ್ಮನೆ ಇರ್ಬೇಕು ಚಿನ್ನಿ.
ನೀನು
ಇದು ಹೇಳು, ಪಟ್ಟಂಗೆ ಹೇಳ್ಬೇಕು. ಹ್ಞೂ, ಹೇಳು.
ಏ.
ಹಾಂ, ಹೇಳು. ಇದನ್ನ ಕೇಳಿದೆ ಅಂದ್ರೆ ಇಲ್ಲಿಂದ ಒಂದ್ಸಾಗ ಅನ್ಕಂತ ಬರ್ತಾನೆ. ಅನ್ಕಂತ ಆ ಲೈನ್ ಏನು ಇರ್ತಾ ಹಾಗೆ ಅಂತ ನಂಗ
ಇನ್ನ ಫೈಂಡ್ ಔಟ್ ಮಾಡಕ್ ಬರ್ತಿಲ್ಲ.
ಹಂಗಾದ್ನ ಟ್ಯಾಲೆಂಟ್. ಹಾಂ, ಎದಕ್ಕೆ ಬರಲ್ಲ? ಇದೇನಿದೆ?
ಕಳ್ಳು.
ಕಳ್ಳು.
ಕಳ್ಳು
ಕಳ್ಳು.
ಕಳ್ಳು ಅಲ್ಲೋ, ಅದು ಕಲ್ಲು.
ಕಲ್ಲು. ಕಲ್ಲು.
ಹ್ಞೂ.
ಮುಳ್ಳು.
ಹ್ಞೂ.
ನನ್ನ.
ಏನಿದೆ?
ಮಣ್.
ಮಣ್ಣ.
ಹ್ಞೂ.
ನಡುವೆ.
ಎಲ್ಲೈತೆ ನಾ ಎಲ್ಲೈತಿದ್ರ?
ಐತಲ್ಲ.
ನ.
ಹ್ಞೂ.
ಡ.
ಡೂ ಅದು.
ಡ ಅದು
ಡು ವೆ.
ನಡುವೆ.
ನಡುವೆ.
ಹ್ಞೂ.
ಗೆಳೆ.